Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾವು ನಿಮಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಂದ, ರಾಯರಿಂದ ಏನ್ ಸಂದೇಶ ಇದೆ ಅಂತ ಹೇಳಿ ಇವತ್ತಿನ ರೀಡಿಂಗ್ ಅಲ್ಲಿ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ರೀಡಿಂಗು. ಯಾರೆಲ್ಲ ರಾಯರ್ ಭಕ್ತರು ಇದ್ದೀರಾ ಅವ್ರಿಗೋಸ್ಕರ ನಾನು ಮಾಡಿರುವಂತ ರೀಡಿಂಗು. ಮತ್ತೆ ಯಾರಿಗೆಲ್ಲ ಲೈಕ್ ಏನು ಪರ್ಸನಲ್ ರೀಡಿಂಗ್ಸ್ ಬೇಕು, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ. ನೀವು ಅದರ ಥ್ರೂ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಂಡ್ ಇವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಂದ ಏನು ಒಂದು ಸಂದೇಶ ನಿಮಗಿದೆ ಅಂತ ಹೇಳಿ ನೋಡೋಣ. ನಾನು ಇಲ್ಲಿ ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಯರ, ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಕಾರ್ಡ್ಸ್ನ ನೋಡಿ. ನೋಡೋಣ ಏನೆಲ್ಲ ನಿಮ್ಮ ಒಂದು ಈ ಸಿಚುವೇಶನ್ಗೆ ನೀವು ಏನೆಲ್ಲ ಗೋತ್ರು ಹೋಗ್ತಿದ್ದೀರಾ ಈ ಸಂದರ್ಭದಲ್ಲಿ, ಆ ಒಂದು ಸಿಚುವೇಶನ್ಗೆ ರಾಯರ ಕಡೆಯಿಂದ ಏನೆಲ್ಲ ಒಂದು ಮೆಸೇಜು ಅಥವಾ ಆಶೀರ್ವಾದ ಅಥವಾ ಗೈಡೆನ್ಸ್ ಏನ್ ಬರುತ್ತೆ ಅಂತ ಹೇಳಿ ನೋಡೋಣ. ನೀವು ಇಲ್ಲಿ ಯಾವುದೇ ಒಂದು ಕಾರ್ಡ್ಸ್ ನ ಸೆಲೆಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, because ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಸ್ ತೆಗೆಯೋದ್ರ ಮೂಲಕ ಉತ್ತರನ ಕೊಡ್ತಾ ಇದ್ದೀನಿ. ಇಲ್ಲಿ ನಾನು 5 ಕಾರ್ಡ್ಸ್ ನ ತೆಗ್ದಿದ್ದೀನಿ. ಇವಾಗ ಒಂದೊಂದೇ ಕಾರ್ಡ್ಸ್ ನ ಡೀಟೇಲ್ ಆಗಿ ಲೈಕ್ ಒಂದೊಂದೇ ಕಾರ್ಡ್ಸ್ ನ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ತೀನಿ. ಮೊದಲನೇ ಕಾರ್ಡ್ ಬಂದ್ಬಿಟ್ಟು ನಿಮಗೆ 3 ಆಫ್ ಸ್ವೋರ್ಡ್ಸ್ ಬಂದಿದೆ. ತುಂಬಾ ಜನಗಳಿಗೆ ಇಲ್ಲಿ ಹಾರ್ಟ್ ಬ್ರೇಕ್ ಆಗಿದೆ, ತುಂಬಾನೇ ಪೇನ್ ಅಲ್ಲಿ ಇದ್ದೀರಾ, ತುಂಬಾನೇ ಶಾಕ್ ಅಲ್ಲಿ ಇದ್ದೀರಾ. ಯಾರೋ ಒಬ್ರು ನಿಮ್ಗೆ ಏನೋ ದ್ರೋಹ, ಅನ್ಯಾಯ, ಮೋಸ, ಚೀಟಿಂಗ್, ಬೆನ್ನ ಹಿಂದೆ ಚೂರಿ ಹಾಕುವಂತ ಕೆಲಸ, ನಿಮ್ಮ ಜೊತೆ ಚೆನ್ನಾಗಿದ್ದು ನಿಮಗೆ ಮೋಸ ಮಾಡಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಸಡನ್ ಆಗಿ ಯಾವುದೋ ಒಂದು ಸತ್ಯ ಬೆಳಕಿಗೆ ಬಂದಿರೋದು, ಸಡನ್ ಆಗಿ ನೀವು ಶಾಕಿಗೆ ಒಳಗಾಗಿರೋದು, ಒಂದು ಬ್ಯೂಚುವಲ್ ಟ್ರೂತ್, ಕಠೋರವಾದ ನಿಜವಾದ ಸತ್ಯ, ತುಂಬಾನೇ ಶಾರ್ಪ್ ಆಗಿರುವಂತ ಸತ್ಯ ಬೆಳಕಿಗೆ ಬಂದಿರೋದು ಕಾಣಿಸ್ತಾ ಇದೆ. ನೀವು ಆ ಸತ್ಯ ಗೊತ್ತಾದ್ಮೇಲೆ ಎಷ್ಟು ಹರ್ಟ್ ಆಗಿದ್ದೀರಾ ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಚೂರಿಯಿಂದ ಚುಚ್ಚಿದಾಗ್ಲೇ ತುಂಬಾನೇ ಪೇನ್ ಆಗತ್ತೆ. ಅಂಥದ್ರಲ್ಲಿ ಇಲ್ಲಿ ಒಂದು ಹೃದಯಕ್ಕೆ 3-4 ಚೂರಿಗಳಿಂದ ಚುಚ್ಚಿದಾಗ ಎಷ್ಟು ಪೇನ್ ಆಗತ್ತೆ, ಅದೇ ತರ ನೀವು ಕೂಡ ಇವಾಗ ನೋವಲ್ಲಿದ್ದೀರಾ, ಅಷ್ಟೇ ನೋವನ್ನ ಇವಾಗ ನೀವು ಅನುಭವಿಸ್ತಾ ಇದ್ದೀರಾ.
ನಿಮಗೆ ಹಾರ್ಟ್ ಬ್ರೇಕ್ ಆಗಿದೆ, ತುಂಬಾನೇ ತುಂಬಾ ಅಂದ್ರೆ ತುಂಬಾ ಕನ್ಫ್ಯೂಸ್ಡ್ ಆಗಿದ್ದೀರಾ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಂಬಿದವರಿಂದಾನೇ ದ್ರೋಹ ಆಗಿದೆ, ತುಂಬಾ ಜಾಸ್ತಿ ಮೋಸಗಳಾಗಿದೆ ನಿಮಗೆ. ಸಡನ್ ಆಗಿ ನಿಮಗೆ ಎಲ್ಲದೂ ಗೊತ್ತಾದ ತಕ್ಷಣ ಶಾಕಿಗೆ ಒಳಗಾಗಿರುವುದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಹೆದರ್ಕೋಬೇಡಿ, ಇದೊಂದು ರಿಯಾಲಿಟಿ ಚೆಕ್ ಅಷ್ಟೇ. ಕೆಲವೊಂದು ಸತ್ಯಗಳು ನಿಮಗೆ ಗೊತ್ತಾಗ್ಬೇಕಾಗಿತ್ತು. ಯಾರೆಲ್ಲ ಪರ್ಸನ್ ನಿಮ್ಮ ಜೀವನದಲ್ಲಿ ಡಿಸ್ಲಾಯಲ್ ಆಗಿದ್ದಾರೆ ಅಥವಾ ನಿಮ್ಮ ಒಂದು ನಂಬಿಕೆಗೆ ಅರ್ಹರಾಗಿಲ್ಲ, ಅವರನ್ನ ನಿಮ್ಗೆ ರಾಯರು ಇವಾಗ ತೋರಿಸ್ತಾ ಇದ್ದಾರೆ. ಇದು ನಿಮ್ಗೆ ಹೀಲಿಂಗ್ ಟೈಮ್. ಮೇ ಬಿ ಇವಾಗ ಅಷ್ಟೇ ನಿಮ್ಗೆ ಸ್ವಲ್ಪ ಪೇನ್ ಅಂತ ಅನ್ನಿಸ್ಬೋದು, ಲೇಟರ್ ಆನ್ ನಿಮಗೆ ಇದು ಆಗಿದ್ದೇ ಒಳ್ಳೇದಾಯ್ತು ಅಂತ ಹೇಳಿ ಅನ್ನಿಸ್ತಾ ಇದೆ. ನೀವು ಡಿಸಪಾಯಿಂಟ್ ಆಗಿರೋದು ನನ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಬಟ್ ಆದ್ರೆ ನಿಮಗೆ ರಾಯರು ಕೆಲವೊಂದು ನಿಜ ಮುಖಗಳನ್ನ ಬಯಲು ಮಾಡೋದಕ್ಕೆ, ನಿಮ್ಮ ಬೆನ್ನಿಂದೆ ಆಡ್ತಿರೋಂತ ನಾಟಕಗಳನ್ನ ನಿಮಗೆ ತೋರ್ಸೋದಕ್ಕೆ ಅಂತ ಹೇಳಿನೇ ಈ ಒಂದು ಸತ್ಯಗಳನ್ನ ನಿಮ್ಮ ಎದುರುಗಡೆ ತಂದಿಟ್ಟಿದ್ದಾರೆ. ಇದೊಂದು ರಿಯಾಲಿಟಿ ಚೆಕ್ ಅಷ್ಟೇ, ಜಾಸ್ತಿ ಹೆದರ್ಕೋಬೇಡಿ, ಇದು ಇದೇ ತರ ಇರಲ್ಲ. ಈ ಒಂದು ಎಮೋಷನ್, ಈ ಒಂದು ಪೇನ್ಫುಲ್ ಸಿಚುವೇಶನ್, ಈ ಒಂದು ಬ್ರೇಕಪ್ ಆಗಿರುವಂತದ್ದು ಅಥವಾ ಸಪ್ರೇಷನ್ ಆಗಿರುವಂತದ್ದು, ಈ ವ್ಯಕ್ತಿಗಳು ನಿಮ್ಮ ಒಂದು ನಂಬಿಕೆಗೆ ಅರ್ಹರಲ್ಲದೆ ಇರುವಂತ ವ್ಯಕ್ತಿಗಳು. ಸೊ ಅದರಿಂದ ನಿಮಗೆ ರಾಯರು ಇವರನ್ನ ಜೀವನದಿಂದ ದೂರ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಬಂದು ವೀಲ್ ಆಫ್ ಫಾರ್ಚೂನ್ ಕಾರ್ಡ್ ಬಂದಿದೆ. ವೀಲ್ ಆಫ್ ಫಾರ್ಚೂನ್ ಕಾರ್ಡ್ ಬಂದು ಒಂದು ಬ್ಯೂಟಿಫುಲ್, ಒಂದು ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡು. ಇದು ಬಂದು ಮೇ ಬಿ ನೀವು ಕೆಲವು ದಿನಗಳಾದ್ಮೇಲೆ ಈ ಒಂದು ಪೇನ್ಫುಲ್ ಸಿಚುವೇಶನ್ ಮುಗಿದು ಆದ್ಮೇಲೆ ಈ ಪೇನ್ಫುಲ್ ಸಿಚುವೇಶನ್ ಇಂದ ಹೊರಗಡೆ ಬರೋದಕ್ಕೆ ನೀವು ಸ್ಪಿರಿಚುವಲಿ ಬಾಗೋದು ಇಲ್ಲಿ ಕಾಣಿಸ್ತಾ ಇದೆ. ದೇವರಿಗೆ ಮೊರೆ ಹೋಗೋದು ಇಲ್ಲಿ ಕಾಣಿಸ್ತಾ ಇದೆ. ದೇವರಿಗೆ ಶರಣಾಗೋದು ಇಲ್ಲಿ ಕಾಣಿಸ್ತಾ ಇದೆ. ಯಾರೆಲ್ಲ ರಾಯರ ಭಕ್ತರಿದ್ದೀರಾ, ದಯವಿಟ್ಟು ನೀವು ಟೆಂಪಲ್ಗಳಿಗೆ ವಿಸಿಟ್ ಮಾಡಿ. ಆದಷ್ಟು ನಿಮಗೆ ರಾಯರ್ ಟೆಂಪಲ್ಲು, ಸಾಯಿಬಾಬಾ ಟೆಂಪಲು, ಈ ತರ ಟೆಂಪಲ್ಗಳಿಗೆ, ನಿಮ್ಮ ಇಷ್ಟ ದೈವಗಳ ಟೆಂಪಲ್ಗೆ ವಿಸಿಟ್ ಮಾಡಿ. ಅದರಿಂದ ನೀವು ತುಂಬಾನೇ ಹೀಲ್ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಈ ಪೇನ್ಫುಲ್ ಸಿಚುವೇಶನ್ ಇಂದ ಅಥವಾ ಈ ಒಂದು ಇನ್ಸಿಡೆಂಟ್ ಏನಾಗಿದೆ ನಿಮ್ ಜೀವನದಲ್ಲಿ ಅದನ್ನ ಮರೆಯೋದಕ್ಕೆ ದೇವರ ಮೊರೆ ಹೋಗ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಎಷ್ಟೋ ಜನ ಆಲ್ರೆಡಿ ನೀವು ದೇವರಿಗೆ ಶರಣಾಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಹೆದರ್ಕೋಬೇಡಿ, ಹೆದರಬೇಡಿ. ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದೇ ಆಗ್ತಾ ಇದೆ, ಒಳ್ಳೇದೇ ಆಗತ್ತೆ ಕೂಡ. ಕೆಲವೊಂದು ಪರ್ಸನ್, ಕೆಲವೊಂದು ವ್ಯಕ್ತಿಗಳ ನಿಜ ಮುಖವನ್ನು ನಿಮ್ಮ ಮುಂದೆ ಬಟ ಬಯಲು ಮಾಡ್ಬೇಕಾಗಿತ್ತು. ಆ ಕೆಲಸ ದೇವರು ಇವಾಗ ಮಾಡ್ತಾ ಇದ್ದಾರೆ. ನಿಮಗೆ ಇದರಿಂದ ಒಳ್ಳೇದೇ ಆಗತ್ತೆ. ಈ ಒಂದು ಸತ್ಯ ನಿಮಗೆ ಮುಂಬರುವ ಮುಂದಿನ ದಿನಗಳಲ್ಲಿ ಗೊತ್ತಾಗಿದ್ರೆ ಟೈಮ್ ಆಗಿ ಹೋದ್ಮೇಲೆ ಗೊತ್ತಾಗಿದ್ರೆ ನೀವು ತುಂಬಾನೇ ಸಫರ್ ಪಡ್ತಿದ್ರಿ, ಇದಕ್ಕಿಂತ ಜಾಸ್ತಿ ನೋವು ಅನುಭವಿಸ್ಬೇಕಾಗಿತ್ತು, ಎಲ್ಲ ಕಡೆಯಿಂದ ಸಿಗಾಕೊಂಡು ದಾರಿನೇ ಕಾಣದೆ ಒದ್ದಾಡ್ಬೇಕಾಗಿತ್ತೇನೋ. ಸೊ ಅದಕ್ಕೆ ಇವಾಗ್ಲೇನೆ ದೇವರು ನಿಮಗೆ ಆ ವ್ಯಕ್ತಿಗಳ ಮುಖಾನ ಅಂದ್ರೆ ಅವರ ಒಂದು ನಿಜವಾದ ಬಣ್ಣನ ಬಯಲ್ ಮಾಡಿ ನಿಮ್ಮನ್ನ ಬಚಾವ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಅದು ಮೊದಲನೇ ಕಾರ್ಡಲ್ಲಿ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಸೊ ಎರಡನೇ ಕಾರ್ಡಲ್ಲಿ ನಿಮಗೆ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ನಿಮ್ಮ ಒಂದು ನೆಕ್ಸ್ಟ್ ಜರ್ನಿ ಏನಿರುತ್ತೆ ಬ್ಯೂಟಿಫುಲ್ ಆಗಿರುತ್ತೆ, ಸ್ಪಿರಿಚುವಲಿ ಇರುತ್ತೆ, ನೀವು ದೇವರಿಗೆ ಶರಣಾಗೋದು ಕಾಣಿಸ್ತಾ ಇದೆ. ಇನ್ಮೇಲೆ ನೀವು ಲೈಕ್ ದೇವಸ್ಥಾನಗಳಿಗೆ ವಿಸಿಟ್ ಕೊಡೋದಾಗಿರ್ಬೋದು, ಕೆಲವೊಬ್ರು ಇಲ್ಲಿ ಮೆಡಿಟೇಷನ್ ಅಥವಾ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿರೋದು, ಈ ತರ ಎಲ್ಲ ನೀವು ಚೂಸ್ ಮಾಡ್ಕೊಂಡು ನಿಮ್ಮ ಬದುಕನ್ನು ಕಟ್ಕೊಳ್ಳೋದು ಅಥವಾ ಬೇಕು, ಇದೆಲ್ಲ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನೀವು ಸ್ಪಿರಿಚುವಲಿ ಹೋಗ್ತೀರಾ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಇವತ್ತಿನ ಕಾರ್ಡ್ ಅಲ್ಲಿ ಎಲ್ಲ ಸ್ವೋರ್ಡ್ಸೇ ತೋರಿಸ್ತಾ ಇದೆ, ಕತ್ತಿಗಳೇ ತೋರಿಸ್ತಾ ಇದೆ. ನೀವು ಎಷ್ಟು ಪೇನ್ ಅಲ್ಲಿ ಇದ್ದೀರಾ, ನಿಮ್ಮ ಒಂದು ಸಿಚುವೇಶನ್ ಎಷ್ಟೊಂದು ಪೇನ್ಫುಲ್ ಆಗಿದೆ ಅಂತ ಹೇಳಿ ನನ್ಗೆ ಗೊತ್ತಾಗ್ತಿದೆ. ಏಟ್ ಆಫ್ ಸ್ವೋರ್ಡ್ಸ್ ಬಂದ್ಬಿಟ್ಟು ನಿಮ್ಗೆ ಯಾವುದೋ ಒಂದು ಪರ್ಸನ್ ಅಥವಾ ಯಾವುದೋ ಒಂದು ಸಂದರ್ಭಕ್ಕೆ ಸಿಗಾಕೊಂಡಿರೋದ್ರಿಂದ ನಿಮ್ ಕೈ ಕಟ್ಟಾಕಿರೋ ತರ ಆಗಿದೆ. ನೀವು ಮೆಂಟಲಿ ತುಂಬಾ ಸ್ಟ್ರಕ್ ಆಗಿದ್ದೀರಾ, ಈ ಒಂದು ಸಿಚುವೇಶನ್ ಅಲ್ಲಿ ಫ್ರಸ್ಟ್ರೇಟ್ ಆಗಿದ್ದೀರಾ, ಈ ಒಂದು ವ್ಯಕ್ತಿಗಳಿಂದ ತುಂಬಾನೇ ಫ್ರಸ್ಟ್ರೇಟ್ ಆಗಿದ್ದೀರಾ, ನಿಮಗೆ ದಾರಿ ಕಾಣಿಸ್ದೇ ಇರೋ ತರ ಆಗಿದೆ. ನಾನು ನಿಂತಿರುವಂತ ಜಾಗ ಅಥವಾ ನನ್ನ ಸುತ್ತಮುತ್ತ ಇರುವಂತ ಜನ ಯಾರೂ ನನ್ನವರಲ್ಲ ಅನ್ನೋ ಫೀಲಿಂಗ್ ನಿಮಗೆ ಬರ್ತಾ ಇದೆ. ನಿಮಗೆ ಎಲ್ಲದನ್ನು ಎಕ್ಸ್ಪ್ರೆಸ್ ಮಾಡ್ಕೋಬೇಕು ಅಂತ ಅನ್ಸಿದ್ರು ಕೂಡ ಯಾರ ಜೊತೆನೂ ಏನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನಿಮ್ಮ ಕಣ್ಣು ಮತ್ತೆ ಕೈಗಳನ್ನ ಕಟ್ಟಾಕಿರುವಂತ ಫೀಲಿಂಗ್ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಕೆಲವೊಬ್ಬರಿಗೆ ವರ್ಕ್ ಪ್ಲೇಸ್ ಅಲ್ಲಿ, ಇನ್ನು ಕೆಲವೊಬ್ಬರಿಗೆ ರಿಲೇಶನ್ಶಿಪ್ ಅಲ್ಲಿ ಸಿಗಾಕೊಂಡಿರೋದು ಅಥವಾ ಅಲ್ಲಿ ಟ್ರಾಪ್ ಆಗಿದ್ದೀನೇನೋ ಅನ್ನೋ ತರ ಫೀಲ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಫಿನಾನ್ಷಿಯಲಿ ತುಂಬಾ ಟೈಟ್ ಆಗಿರೋದು ಕಾಣಿಸ್ತಾ ಇದೆ. ಕೆಲವೊಬ್ಬರಿಗೆ ಸಾಲಗಳನ್ನ ಮಾಡಿ ಸಹಾಯ ಮಾಡಿರೋದು ಕಾಣಿಸ್ತಾ ಇದೆ. ಆದ್ರಿಂದ ನೀವು ಸಿಗಾಕೊಂಡು ಸಾಲಗಳನ್ನ ಅವ್ರು ನಿಮ್ ಕೈಯಿಂದ ಸಾಲ ಮಾಡಿಸಿ ಅವರು ಸಹಾಯ ಪಡ್ಕೊಂಡು ನಿಮ್ಮನ್ನ ಸಿಗಾಕ್ಸಿರೋದು ಅಥವಾ ನಿಮ್ಮನ್ನ ಸಿಲ್ಕ್ಸಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಅದರಿಂದ ನೀವು ಮೆಂಟಲಿ ಸ್ಟಕ್ ಆಗಿದ್ದೀರಾ, ನಿಮ್ಗೆ ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ನಿಮ್ ಸುತ್ತ ಇರುವಂತ ಜನಗಳು ಯಾರು ನಿಮ್ಮವ್ರಲ್ಲ ಅಂತ ಹೇಳಿ ನಿಮಗೆ ಅನ್ನಿಸ್ತಾ ಇದೆ. ನೀವು ಯಾರ ಹತ್ರನೂ ಹೆಲ್ಪ್ ಕೇಳೋದಕ್ಕೂ ರೆಡಿ ಇಲ್ಲ, ನಿಮ್ಮ ಫೀಲಿಂಗ್ಸ್ ನ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ನೀವು ಈ ಸಂದರ್ಭದಲ್ಲಿ ರೆಡಿ ಇಲ್ಲ.
ಸೊ ಇದು ಒಂದು ಸಿಚುವೇಶನಲ್ ಕಾರ್ಡ್ ಅಷ್ಟೇ. ಈ ಒಂದು ಸಂದರ್ಭ, ಈ ಒಂದು ಏನು ಟೈಮ್ ಕಳೆದು ಹೋದ್ಮೇಲೆ ಎಲ್ಲ ನಿಮ್ಗೆ ಚೆನ್ನಾಗೇ ಆಗತ್ತೆ. ಜಾಸ್ತಿ ಭಯ ಪಡಬೇಡಿ. ನಿಮ್ಗೆ ಇನ್ನೂ ಇನ್ನೂ ತುಂಬಾ ಚೆನ್ನಾಗಿ, ಲೈಕ್ ಇವನು ನಿಮಗೆ ಇನ್ನೂ ಟೈಮ್ ಇದೆ, ಇನ್ನೂ ಕೂಡ ಅವಕಾಶಗಳಿದೆ. ನಿಮ್ಮ ಕೈಗಳನ್ನ ಬಿಡಿಸ್ಕೊಂಡು, ನಿಮ್ಮ ಕಣ್ಣಿಗೆ ಕಟ್ಟಿರುವಂತ ಬಟ್ಟೆನ ಬಿಡಿಸ್ಕೊಂಡು ಸುತ್ತಮುತ್ತ ಏನಾಗ್ತಿದೆ ಅಂತ ನೋಡುವಂತ ಒಂದು ಕಾಲ, ಆ ಟೈಮ್ ಕೂಡ ನಿಮ್ಗೆ ಮುಂದೆ ಬರುವಂತದ್ದಿದೆ. ಜಾಸ್ತಿ ಹೆದರ್ಕೋಬೇಡಿ, ಜಾಸ್ತಿ ನೋವು ಪಡಬೇಡಿ. ಇದು ಬಂದು ಲೈಕ್ ಒಂದು ಟ್ರ್ಯಾಪ್ಡ್ ಆಗಿರುವಂತ ಕಾರ್ಡು, ಒಂದ್ ಸ್ವಲ್ಪ ನೆಗೆಟಿವ್, ಅಂದ್ರೆ ನಿಮ್ಮನ್ನ ಜನ ಕಷ್ಟದಲ್ಲಿ ಸಿಗಾಕ್ಸಿರುವಂತ ಕಾರ್ಡು. ನನಗೆ ಅರ್ಥ ಆಗ್ತಿದೆ ನೀವು ಯಾವ ತರ ಸಿಚುವೇಶನ್ ಗೋ ಥ್ರೂ ಹೋಗ್ತಾ ಇದ್ದೀರಾ ಅಂತ ಹೇಳಿ. ಬಟ್ ನೀವು ನಿಮ್ಗೆ ಕಣ್ಣಿಗೆ ಕಟ್ಟಿರುವಂತ ಬಟ್ಟೆನ ತೆಗೆದು ನಿಮ್ಮ ಸುತ್ತಮುತ್ತ ಏನಾಗ್ತಿದೆ ಅಂತ ಕ್ಲಿಯರ್ ಆಗಿ ನೋಡಿ ನೀವು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ದಯವಿಟ್ಟು ಯಾರನ್ನು ಬ್ಲೈಂಡ್ ಆಗಿ ನಂಬಕ್ಕೆ ಹೋಗ್ಬೇಡಿ ಅಂತ ಹೇಳಿ ಇಲ್ಲಿ ರಾಯರು ನಿಮ್ಗೆ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ವಾಂಡ್ಸ್ ಬಂದಿದೆ. ಟೆನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದು ತುಂಬಾನೇ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿರುವಂತ ಕಾರ್ಡ್, ಅಂದ್ರೆ ರೆಸ್ಪಾನ್ಸಿಬಿಲಿಟಿ ನಿಮಗೆ ಜಾಸ್ತಿ ಆಗಿದೆ ಅಂತ ತೋರಿಸುವಂತ ಒಂದು ಕಾರ್ಡು. ಮೇ ಬಿ ನಿಮಗೆ ಸಂಸಾರ ಆಗಿರ್ಬೋದು ಅಥವಾ ನಿಮ್ಮ ಒಂದು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ನೀವು ಎಷ್ಟೊಂದು ಜನನ ಟೇಕ್ ಕೇರ್ ಮಾಡುವಂಥದ್ದು ಇರ್ಬೋದು, ಅಥವಾ ನಿಮ್ಮ ಒಂದು ಜಾಬ್ ಅಲ್ಲಿ ನೀವು ಅಗತ್ಯಕ್ಕಿಂತ ಜಾಸ್ತಿ ಕೆಲಸ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ಅಟ್ the moment presently ಎಷ್ಟೊಂದು ಒಂದಕ್ಕಿಂತ ಜಾಸ್ತಿ ತಲೆನೋವುಗಳು, ಒಂದಕ್ಕಿಂತ ಜಾಸ್ತಿ ಕಷ್ಟಗಳು ಮೇಲಿಂದ ಮೇಲೆ ಬರ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಟೋಟಲ್ ಆಗಿ ಒಂಥರ ಟೈಟ್ ಸಿಚುವೇಶನ್ ಅಲ್ಲಿ ಇದ್ದೀರಾ. ನಿಮ್ ಕೈಯಲ್ಲಿ ಆಗ್ತಿಲ್ಲ ಅಂತ ಅನ್ಸಿದ್ರು ಕೂಡ ಇಲ್ಲ ನಾನು ಮಾಡ್ತೀನಿ ಅಂತ ಹೇಳಿ ನಿಂತ್ಕೊಂಡು ಮಾಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಒಬ್ಬ ವ್ಯಕ್ತಿ ಮೇಲೆ ಲೈಕ್ ಅಗತ್ಯಕ್ಕಿಂತ ಹೆಚ್ಚು ಹೊರೆಗಳನ್ನ ಹೊರಿಸಿದಾಗ ಆ ವ್ಯಕ್ತಿ ಯಾವ ತರ ಒಂದು ಕಷ್ಟ ಪಡ್ಕೊಂಡು ಹಿಂಸೆ ಪಡ್ತಾ ಇರ್ತಾರೆ, ಆ ತರ ಒಂದು ಸಿಚುವೇಶನ್ ಇಲ್ಲಿ ಕಾಣಿಸ್ತಾ ಇದೆ. ಬರ್ಡನ್ ಆಗಿದ್ದೀರಾ, ತುಂಬಾನೇ ಜಾಸ್ತಿ ಕ್ಯಾರಿ ಮಾಡ್ತಾ ಇದ್ದೀರಾ ನಿಮ್ ಜೊತೆ, ಮತ್ತೆ ತುಂಬಾ ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಇನ್ನು ಏನು ಹೇಳ್ಬೇಕಂದ್ರೆ ಲೈಕ್ ನೀವು ಸ್ಟಾಪ್ ಮಾಡೋದಾದ್ರೆ ಮಾಡ್ಬೋದು, ಯಾರು ನಿಮ್ಮನ್ನ ಫೋರ್ಸ್ ಮಾಡ್ತಾ ಇಲ್ಲ ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ, ಇಷ್ಟೊಂದು ಕೆಲಸ ಮಾಡಿ ಅಂತ ಹೇಳಿ. ಬಟ್ ನೀವು ಇಲ್ಲ ನನಗಾಗಿಲ್ಲ ಅಂದ್ರೂ ನಾನು ಮಾಡ್ತೀನಿ ಅಂತ ನೀವಾಗೆ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಮಾಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಈ ಸಮಯಕ್ಕೆ ಯಾರು ನಿಮಗೆ ಜಾಸ್ತಿ ಬರ್ಡನ್ ತಗೊಳ್ಬೇಡಿ, ಜಾಸ್ತಿ ತಲೆನೋವುಗಳನ್ನ ನಿಮ್ಮ ಮೇಲೆ ಹಾಕೊಂಬೇಡಿ, ಜಾಸ್ತಿ ನಿಮ್ಮನ್ನ ನೀವು ಸ್ಟ್ರೆಸ್ ಮಾಡ್ಕೋಬೇಡಿ. ನಿಮ್ಮ ಬಾಡಿಗೆ ಜಾಸ್ತಿ ಕೆಲಸ ಕೊಡೋದು ಅಥವಾ ನಿಮ್ಮ ಮೈಂಡ್ಗೆ ಅಗತ್ಯಕ್ಕಿಂತ ಜಾಸ್ತಿ, ಬ್ರೈನ್ಗೆ ಅಗತ್ಯಕ್ಕಿಂತ ಜಾಸ್ತಿ ಹೊರೆಗಳನ್ನ, ಟೆನ್ಷನ್ಗಳನ್ನ ತುಂಬೋದು, ಇದೆಲ್ಲ ಮಾಡಬೇಡಿ ದಯವಿಟ್ಟು ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ನೀವು ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲಿ ತುಂಬಾ ಒಳ್ಳೆಯ ಒಂದು ವ್ಯಕ್ತಿ ಆಗಿರ್ಬೋದು. You are good at time management ಇರ್ಬೋದು. ಮತ್ತೆ ಇನ್ನೊಂದೇನಂದ್ರೆ, ಇದೊಂದು ಸಿಚುವೇಶನಲ್ ಕಾರ್ಡು, ಮತ್ತೆ ಅದೇ ಸೇಮ್ ಸಿಚುವೇಶನಲ್ ಕಾರ್ಡು. ಈ ಒಂದು ಟೈಮ್ ಪಾಸ್ ಆದ್ಮೇಲೆ ನಿಮಗೆ ಆಗೋದೆಲ್ಲ ಒಳ್ಳೇದೇ ಆಗುತ್ತೆ ಅಂತ ಹೇಳಿ ರಾಯರು ಹೇಳ್ತಾ ಇದ್ದಾರೆ. ಜಸ್ಟ್ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ತಗೋಬೇಡಿ, ನಿಮ್ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟನ್ನೇ ಮಾಡಿ ಅಂತ ಇಲ್ಲಿ ಹೇಳೋದು ಗೊತ್ತಾಗ್ತಾ ಇದೆ. ಇನ್ನು ರಿಲೇಶನ್ಶಿಪ್ ಅಲ್ಲಿ ನಿಮಗೆ ನಿಮ್ಮ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೊಡದೆ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಒಂದೇ ಸರಿ ಜಾಸ್ತಿ ಥಿಂಗ್ಸ್ ಗಳನ್ನ ನಿಮ್ ಮೇಲೆ ಹಾಕಿರೋದು ಕಾಣಿಸ್ತಾ ಇದೆ. ಮತ್ತೆ ಅದರಿಂದಾಗಿ ನೀವು ಸ್ವಲ್ಪ ಡ್ರೈನ್ ಆಗಿರೋದು, ಟಯರ್ಡ್ ಆಗಿರೋದು, ಸುಸ್ತಾಗಿರೋದು ಕಾಣಿಸ್ತಾ ಇದೆ. ನಿಮ್ಮ ವ್ಯಕ್ತಿ ನಿಮಗೆ ಇದನ್ನು ಮಾಡ್ಬೇಕು, ಅದನ್ನು ಮಾಡ್ಬೇಕು, ನೀನ್ ಇಷ್ಟೆಲ್ಲ ಮಾಡಿಲ್ಲ ಅಂದ್ರೆ ನಾವ್ ಈ ತರ ಎಲ್ಲ ಲೈಫ್ ಲೀಡ್ ಮಾಡಕ್ಕಾಗಲ್ಲ, ನೀ ಇಷ್ಟು ಅರ್ನ್ ಮಾಡ್ಲೇಬೇಕು, ನಮ್ಮ ಹತ್ರ ಇದಿಷ್ಟು ಇರ್ಲೇಬೇಕು ಅಂತ ಹೇಳಿ ನಿಮ್ಮ ಮೇಲೆ ಪ್ರೆಷರ್ ಆಗ್ತಿರೋದು ರಿಲೇಶನ್ಶಿಪ್ ಅಲ್ಲಿ ಕಾಣಿಸ್ತಾ ಇದೆ. ಅದ್ರಿಂದಾಗಿ ನೀವು ಅದನ್ನ ಸೀರಿಯಸ್ ಆಗಿ ತಗೊಂಡು ಅಗತ್ಯಕ್ಕಿಂತ ಜಾಸ್ತಿ ಕೆಲ್ಸನ ಮಾಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ರಾಯರ ಕಡೆಯಿಂದ ಏನ್ ಮೆಸೇಜ್ ಬರ್ತಿದೆ ಅಂದ್ರೆ, ದಯವಿಟ್ಟು ಅಗತ್ಯಕ್ಕಿಂತ ಜಾಸ್ತಿ ಕೆಲಸ ಮಾಡಬೇಡಿ, ಅದ್ರ ಅವಶ್ಯಕತೆನೂ ನಿಮಗೆ ಇವಾಗ ಸದ್ಯಕ್ಕಿಲ್ಲ. ಇನ್ ಕೇಸ್ ನಿಮ್ಮ ಬಾಡಿಗೆ ನೀವು ಅಗತ್ಯಕ್ಕಿಂತ ಜಾಸ್ತಿ ಕೆಲಸ ಮಾಡ್ತಿದ್ರೆ ಡೆಫಿನೆಟ್ಲಿ ನಿಮಗೆ ಹೆಲ್ತ್ ಅಪ್ಸೆಟ್ ಆಗುವಂತ ಚಾನ್ಸಸ್ ಇರುತ್ತೆ. ದಯವಿಟ್ಟು ನಿಮ್ಮ ಬಗ್ಗೆ ನೀವು ಕೇರ್ ತಗೊಳ್ಳಿ, ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ, ಆರಾಮಾಗಿ ರೆಸ್ಟ್ ಮಾಡಿ. ರೆಸ್ಟ್ ಮಾಡೋ ಟೈಮಲ್ಲಿ ರೆಸ್ಟ್ ಮಾಡಿ, ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡಿ. ನಿಮ್ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟೇ ಕೆಲಸ ಮಾಡಿ. ಅದಕ್ಕಿಂತ ಜಾಸ್ತಿ ನಾನ್ ಮಾಡ್ಬಲ್ಲೆ, ಕೊಡಿ ಪರವಾಗಿಲ್ಲ ಅಂತ ತಗೊಂಡು ಮಾಡಕ್ ಹೋಗ್ಬೇಡಿ. ಅದ್ರಿಂದ ನಿಮಗೇನೆ ಜಾಸ್ತಿ ವರ್ಕ್ ಲೋಡ್ ಆಗ್ಬೋದು, ಪ್ರೆಷರ್ ಜಾಸ್ತಿ ಆಗ್ಬೋದು. ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ನಮಗೆ ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ಸಿಕ್ಸ್ ಆಫ್ ವಾಂಡ್ಸ್ ಬಂದು ನೀವು ಒಂಥರ ವಿಕ್ಟ್ರಿ ಕಾರ್ಡ್, ಓಕೆನಾ? ನಿಮಗೆ ಯಾವ್ದ್ರಲ್ಲೋ ಒಂದ್ರಲ್ಲಿ ಜಯ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಯಾವುದೋ ಒಂದು ಕೆಲವೊಬ್ಬರಿಗೆ ಏನೋ ಒಂದು ಕೆಲಸ ಆಗುವಂತದ್ದು ಇಲ್ಲಿ ನನಗೆ ಕಾಣಿಸ್ತಾ ಇದೆ. ಯಾವ್ದೋ ದೇವರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿರೋದು ಅಥವಾ ಯಾರೋ ಜನಗಳು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿರೋದು, ನಿಮ್ಮ ಸುತ್ತಮುತ್ತ ಇರುವಂತ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಯಾರೋ ಒಬ್ರು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ನೀವು ಹೆದರ್ಕೊಂಬೇಡಿ. ನಿಮಗೆ ಜನ ಎಷ್ಟೇ ಕೆಟ್ಟದ್ ಮಾಡಕ್ ಬಂದ್ರು ಕೂಡ ಯಾವ್ದೋ ಒಂದು ದೈವಶಕ್ತಿಯಿಂದ ಅಥವಾ ಯಾರೋ ಒಬ್ರು ಒಳ್ಳೆ ಮನುಷ್ಯರಿಂದ, ಒಳ್ಳೆ ಫ್ರೆಂಡ್ಸ್ ಗಳಿಂದ ನೀವು ಪ್ರೊಟೆಕ್ಟೆಡ್ ಆಗಿದ್ದೀರಾ, ಓಕೆನಾ? ಅವ್ರನ್ನ ನೀವು ಮೇಕ್ಔಟ್ ಮಾಡಿ ಯಾರು ಅಂತ ಹೇಳ್ಬಿಟ್ಟು ಅಂತ ಜನಗಳನ್ನ ನಿಮ್ಮ ಸುತ್ತಮುತ್ತ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ, ನಿಮ್ಮ ಮುಂಬರುವ ದಿನಗಳಲ್ಲಿ ನಿಮ್ಮ ಹಾರ್ಮನಿ ಚೆನ್ನಾಗಿರತ್ತೆ. ನೀವೇನು ಕಷ್ಟ ಪಡ್ತಿದ್ದೀರಾ ಆ ಒಂದು ಕೆಲಸಕ್ಕೆ ನಿಮಗೆ ರಿವಾರ್ಡ್ಸ್ಗಳು ಒಂದಕ್ಕಿಂತ ಜಾಸ್ತಿ ಅಂದ್ರೆ ಡಬಲ್ ಆಗಿ ಬರೋದು ನಿಮಗೆ ಅದೆಲ್ಲ ಕಾಣಿಸ್ತಾ ಇದೆ. ನೀವು ಒಬ್ಬ ಲೀಡರ್ಶಿಪ್ ಇರುವಂತ ಒಬ್ಬ ಒಳ್ಳೆ ಪರ್ಸನ್. ಮತ್ತೆ ಯಾವ್ದೋ ಒಂದು ಕೆಲಸ ನಿಮಗೆ ಸದ್ಯದ್ರಲ್ಲೇ ಆಗುವಂತದ್ದಿದೆ. ನೀವು ನಿಮ್ಮ ಗುರಿಯನ್ನು ಮುಟ್ಟೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇನ್ನು ಬಿಸ್ನೆಸ್ ಅಲ್ಲಿ ಕೆಲವೊಬ್ಬರಿಗೆ ಯಾವ್ದೋ ಒಂದು ಡೀಲ್ ಕ್ಲೋಸ್ ಆಗೋದು, ಆ ಡೀಲ್ ಕ್ಲೋಸ್ ಆಗಿರುವಂತ ಖುಷಿಯಲ್ಲಿ ನೀವು ಸೆಲೆಬ್ರೇಟ್ ಮಾಡೋದು, ಪಾರ್ಟಿ ಮಾಡೋದು ಎಲ್ಲ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ನಿಮ್ಮ ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ಅಪ್ರಿಸಿಯೇಷನ್ ಸಿಗೋದು ಇಲ್ಲಿ ತೋರಿಸ್ತಾ ಇದೆ. ಡೆಫಿನೆಟ್ಲಿ ನಿಮಗೆಲ್ಲ ಒಳ್ಳೇದೇ ಆಗುತ್ತೆ. ರಿಲೇಶನ್ಶಿಪ್ ಅಲ್ಲೂ ಕೂಡ ಲೈಕ್ ಎಲ್ಲ ಡಿಫಿಕಲ್ಟೀಸ್ ನ ಓವರ್ಕಮ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಮುಂದೆ ಬರುವಂತ ದಿನಗಳಲ್ಲಿ ಕೆರಿಯರ್ ಕೂಡ ನಿಮ್ದು ಚೆನ್ನಾಗಾಗತ್ತೆ. ಅಂಡ್ ಆಲ್ಸೋ ನೀವು ನಿಮ್ಮ ಒಂದು ಎನರ್ಜಿ ತುಂಬಾ ಚೆನ್ನಾಗಿದೆ. ನೀವು ಎಷ್ಟು ಕೆಲಸ ಮಾಡ್ತಿದ್ದೀರಾ ಅದಕ್ಕೆ ನಿಮಗೆ ಅಪ್ರಿಸಿಯೇಷನ್, ರಿವಾರ್ಡ್ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಒಳ್ಳೆ ಕಾರ್ಡ್ ಇದು. ಇದೊಂಥರ ವಿಕ್ಟ್ರಿ ಕಾರ್ಡು, ಯುದ್ಧನ ಗೆದ್ದಿ ಫೀಲ್ ಮಾಡ್ತಾರಲ್ಲ ಆ ತರ ಒಂದು ಕಾರ್ಡು. ಮೇ ಬಿ ಮುಂಬರುವಂತ ದಿನಗಳಲ್ಲಿ ನಿಮಗೆ ಯಾವ್ದೋ ಒಂದು ಕೆಲಸದಲ್ಲಿ ಜಯ ಸಿಗ್ಬೋದು, ಅದರಿಂದ ಖುಷಿ ಆಗ್ಬೋದು, ಅದರಿಂದ ನೀವು ಸೆಲೆಬ್ರೇಟ್ ಕೂಡ ಮಾಡ್ಬೋದು ನಿಮ್ಮ ಸುತ್ತಮುತ್ತ ಇರೋ ಜನಗಳ ಜೊತೆ. ಸೊ ಗಾಯ್ಸ್, ಇದು ಒಂದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ರಾಯರ್ ಕಡೆಯಿಂದ ಒಳ್ಳೆ ಸಂದೇಶಗಳು ಸಿಕ್ಕಿದೆ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ವೀಲ್ ಆಫ್ ಫಾರ್ಚೂನ್ ಬಂದ್ಬಿಟ್ಟು ಒಂದೊಳ್ಳೆ ಪಾಸಿಟಿವ್ ಕಾರ್ಡು, ನೀವು ಕ್ಲೈಮ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ. ಲಾಸ್ಟ್ ಕಾರ್ಡು ಸಿಕ್ಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಅದು ಕೂಡ ಪಾಸಿಟಿವ್ ಕಾರ್ಡು, ಅದನ್ನು ಕೂಡ ಕ್ಲೈಮ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ನಂಬರ್ ಮೆನ್ಷನ್ ಮಾಡಿದ್ದೀನಿ. ನೀವು ಬೇಕಂದ್ರೆ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ರೀಡಿಂಗ್ಸ್ ನ ತಗೊಳ್ಬಹುದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಕಾಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until that, keep watching 777 Kannada tarot reading. Video ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.